ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ಭರ್ಜರಿ ಸುದ್ದಿ ಇದೆ. ಅದರಲ್ಲೂ ಸರ್ಕಾರಿ ಕೆಲಸ ಹುಡುಕ್ತಿರೋರ್ಗಂತೂ ಇದು ಬಂಪರ್ ಅವಕಾಶ. ಹೌದು, ಕೊಂಕಣ ರೈಲ್ವೆ ಒಂದು ದೊಡ್ಡ ನೇಮಕಾತಿ ಪ್ರಕಟಿಸಿದೆ. ಬನ್ನಿ, ತಡ ಮಾಡದೆ ಇದರ ಬಗ್ಗೆ ಪೂರ್ತಿ ಮಾಹಿತಿ ತಿಳ್ಕೊಳ್ಳೋಣ. ಹೌದು, ಕೇಳಿದ್ದು ಸರಿ. ಒಂದಲ್ಲ, ಎರಡಲ್ಲ, ಬರೋಬ್ಬರಿ 130 ಹುದ್ದೆಗಳು. ಇದೇನು ಸಣ್ಣ ಸಂಖ್ಯೆ ಅಲ್ಲ ಅಲ್ಲ? ಎಷ್ಟೊಂದು ಜನಕ್ಕೆ ಒಳ್ಳೆ ಕೆಲಸ ಸಿಗೋ ಚಾನ್ಸ್ ಇದೆ. ಸರಿ, ಹಾಗಾದ್ರೆ ಇದನ್ನೊಂದು ಪ್ರಮುಖ ನೇಮಕಾತಿ ಅಂತ ಯಾಕೆ ಹೇಳ್ತಿದ್ದೀವಿ? ಉದ್ಯೋಗ ಹುಡುಕ್ತಿರುವರು ಇದೊಂದು ಗೋಲ್ಡನ್ ಆಪರ್ಚುನಿಟಿ ಆಗೋದು ಹೇಗೆ ಅಂತ ಈಗ ನೋಡೋಣ. ಅಂದ್ಹಾಗೆ ಯಾವುದೇ ಕೆಲಸಕ್ಕೆ ಅರ್ಜಿ ಹಾಕೋ ಮುಂಚೆ ಆ ಕಂಪನಿ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಮುಖ್ಯ ಅಲ್ವಾ? ಸೊ ಬನ್ನಿ, ಈ ನೇಮಕಾತಿ ಮಾಡ್ತಿರೋ ಕೊಂಕಣ ರೈಲ್ವೆ ಕಾರ್ಪೊರೇಷನ್ ಲಿಮಿಟೆಡ್ ಅಂದ್ರೆ KRCL ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ನೋಡಿ, KRCL ಅನ್ನೋದು ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವ ಒಂದು ಕಂಪನಿ. ಇದರ ಅರ್ಥ ಏನು ಗೊತ್ತಾ? ಇಲ್ಲಿ ಸಿಗೋ ಕೆಲ್ಸಕ್ಕೆ ಒಳ್ಳೆ ಭದ್ರತೆ ಇರುತ್ತೆ, ಜಾಬ್ ಸೆಕ್ಯೂರಿಟಿ ಅಂತೀವಲ್ಲ ಅದು. ಇವರ ಹೆಡ್ ಆಫೀಸ್ ಇರೋದು ನವಿ ಮುಂಬೈನ CBD ಬೇಲಪುರ್ನಲ್ಲಿ. ಈ ಸಂಸ್ಥೆ ಹೊಸದೇನೂ ಅಲ್ಲ. ನೋಡಿ, 1993ರಲ್ಲೇ ತಮ್ಮ ಮೊದಲ ಪ್ಯಾಸೆಂಜರ್ ಟ್ರೈನ್ ಓಡಿಸಿದ್ದಾರೆ. ಆಮೇಲೆ 1998ರ ಗಣರಾಜ್ಯೋತ್ಸವದ ದಿನದಿಂದ ಸಂಪೂರ್ಣವಾಗಿ ಕಾರ್ಯಾರಂಭ ಮಾಡಿದ್ರು. ಅಲ್ಲಿಂದ ಇಲ್ಲಿವರೆಗೂ ನಮ್ಮ ದೇಶದ ಮೂಲಸೌಕರ್ಯದಲ್ಲಿ KRCL ಒಂದು ತುಂಬನೇ ಮುಖ್ಯವಾದ ಪಾತ್ರ ವಹಿಸ್ತಿದೆ. ಸರಿ, ಈಗ ನೇಮಕಾತಿ ವಿಷಯಕ್ಕೆ ಬರೋಣ. ಮೊದಲನೇದಾಗಿ Walk-in ಇಂಟರ್ವ್ಯೂ ಅವಕಾಶಗಳು. ಅಂದ್ರೆ ಯಾವುದೇ ಅರ್ಜಿ, ಪರೀಕ್ಷೆ ಇಲ್ಲದೆ ನೇರವಾಗಿ ಸಂದರ್ಶನಕ್ಕೆ ಹಾಜರಾಗಿ ಜಾಬ್ ಪಡ್ಕೊಳ್ಳೋ ಚಾನ್ಸ್. ಆದ್ರೆ ಒಂದು ವಿಷಯ, ಇಲ್ಲಿ ಟೈಮಿಂಗ್ ತುಂಬಾನೇ ಮುಖ್ಯ. ಯಾಕಂದ್ರೆ ನೋಡಿ, ಈಗಾಗಲೇ ಸೆಪ್ಟೆಂಬರ್ 18ಕ್ಕೆ ಒಂದು ದೊಡ್ಡ Walk-in ಇಂಟರ್ವ್ಯೂ ನಡೆದು ಹೋಗಿದೆ. ಸುಮಾರು 80 ಹುದ್ದೆಗಳಿಗೆ ಆ ಅವಕಾಶ ಇತ್ತು. ಮಿಸ್ ಆಯ್ತಲ್ಲ ಅಂತ ಬೇಜಾರ್ ಮಾಡ್ಕೋಬೇಡಿ. Technical assistant, assistant electrical engineer ಹೀಗೆ ಬೇರೆ ಬೇರೆ ಕ್ವಾಲಿಫಿಕೇಷನ್ ಇರೋರಿಗೆ, ಅಂದ್ರೆ ITI, Diploma, Degree ಆದವರಿಗೆಲ್ಲ chance ಇತ್ತು. ಇದರಿಂದ ನಾವು ಕಲಿಬೇಕಾದ ಪಾಠ ಏನು ಅಂದ್ರೆ, ಇಂಥ ಅವಕಾಶಗಳು ಬಂದಾಗ ತಡ ಮಾಡಬಾರ್ದು, ಕ್ಷಣಾರ್ಧದಲ್ಲಿ ಮಿಸ್ ಆಗ್ಬಿಡುತ್ತೆ. ಆದ್ರೆ ಚಿಂತೆ ಮಾಡೋ ಅಗತ್ಯ ಇಲ್ಲ. ಯಾಕಂದ್ರೆ ಒಂದು ಅವಕಾಶ ಮಿಸ್ ಆದ್ರೆ ಇನ್ನೊಂದು ಅವಕಾಶ ರೆಡಿ ಇದೆ. ಹೌದು, ಇನ್ನೊಂದು Walk-in ಇಂಟರ್ವ್ಯೂ ಬರ್ತಾನೇ ಇದೆ. ಈಗ ನಾನು ಹೇಳೋ ವಿವರಗಳನ್ನ ಸ್ವಲ್ಪ ಗಮನವಿಟ್ಟು ಕೇಳಿ. ಇನ್ನಿದೆ ನೋಡಿ ಆ ಅವಕಾಶ. 27 Technician ಪೋಸ್ಟ್ಗಳು ಖಾಲಿ ಇವೆ. ಕ್ವಾಲಿಫಿಕೇಶನ್ ಏನ್ ಬೇಕು? ಜಸ್ಟ್ ITI ಆಗಿದ್ರೆ ಸಾಕು. ಡೇಟ್ ಯಾವುದು? ಸೆಪ್ಟೆಂಬರ್ 26, 2025. ಈ ಡೇಟನ್ನ ದಯವಿಟ್ಟು ಎಲ್ಲಾದರೂ ನೋಟ್ ಮಾಡಿಟ್ಕೊಳ್ಳಿ. ನೇರವಾಗಿ ಇಂಟರ್ವ್ಯೂಗೆ ಹೋಗ್ಬೋದು. ಸರಿ, ಇದು Walk-in ಕಥೆ ಆಯಿತು. ಈಗ ಅರ್ಜಿ ಹಾಕಿ ಜಾಬ್ ತಗೊಳ್ಳುವಂಥ ಪೋಸ್ಟ್ಗಳ ಬಗ್ಗೆ ನೋಡೋಣ. ಅಂದ್ರೆ ಇದಕ್ಕೆಲ್ಲ ಒಂದು Last Date ಇರುತ್ತೆ. ಇಲ್ಲೂ ಕೂಡ ಟೈಮ್ ತುಂಬಾನೇ ಇಂಪಾರ್ಟೆಂಟು. ನೋಡಿ, ಇಲ್ಲೂ ಒಂದು ಪೋಸ್ಟ್ಗೆ ಅಪ್ಲೈ ಮಾಡೋ ಟೈಮ್ ಮುಗಿದು ಹೋಗಿದೆ. ಯಾವುದು ಅಂದ್ರೆ Deputy Chief Mechanical Engineer post. ಇದರ Last Date September 5ಕ್ಕೆ ಇತ್ತು, ಅದು ಮುಗೀತು. ಸರಿ ಬಿಡಿ, ಈಗ ಯಾವೆಲ್ಲ ಪೋಸ್ಟ್ಗಳಿಗೆ ಇನ್ನೂ ಟೈಮ್ ಇದೆ ಅನ್ನೋದನ್ನ ನೋಡೋಣ.
ಆದ್ರೆ ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಇನ್ನೂ ಕೆಲವು ತುಂಬಾನೇ ಇಂಪಾರ್ಟೆಂಟ್ ಪೋಸ್ಟ್ಗಳು ಅಪ್ಲೈ ಮಾಡಕ್ಕೆ ಓಪನ್ ಇವೆ. ಸೊ ಗಮನವಿಟ್ಟು ಕೇಳಿ. ಇಲ್ಲಿ ಮುಖ್ಯವಾಗಿ ಎರಡು ಕ್ಯಾಟಗರಿ ಇದೆ. ಮೊದಲನೇದು Deputy Chief Electrical Engineer, ಎರಡು ಪೋಸ್ಟ್ ಇದೆ. ಇದಕ್ಕೆ Last Date ತೀರಾ ಹತ್ರ ಇದೆ ನೋಡಿ, ಸೆಪ್ಟೆಂಬರ್ 25. ಇನ್ನೊಂದು ಕಡೆ Senior Project Manager, Assistant Engineer ಸೇರಿ ಒಟ್ಟು 21 ಹುದ್ದೆಗಳು. ಇದಕ್ಕೆ ಬೇರೆ ಬೇರೆ ಕ್ವಾಲಿಫಿಕೇಶನ್ಸ್ ಕೇಳಿದ್ದಾರೆ: CA, Degree, BSc, BE, B.Tech. ಅಷ್ಟೇ ಅಲ್ಲ, MBBS ಆದವರೆಗೂ ಅವಕಾಶ ಇದೆ. ಇದಕ್ಕೆ ಅಪ್ಲೈ ಮಾಡೋಕ್ಕೆ ಅಕ್ಟೋಬರ್ 21ರವರೆಗೂ ಟೈಮ್ ಇದೆ. ಓಕೆ, ಈಗ ಇಷ್ಟೆಲ್ಲ ಮಾಹಿತಿ ಗೊತ್ತಾಯ್ತು. ಮುಂದೆ ಏನ್ ಮಾಡಬೇಕು, ಅಪ್ಲೈ ಮಾಡಕ್ಕೆ ಹೇಗೆ ರೆಡಿ ಆಗ್ಬೇಕು, ಅದನ್ನೂ ಸರಳವಾಗಿ ಹೇಳ್ತೀನಿ ಕೇಳಿ. ಇಲ್ಲಿದೆ ನೋಡಿ ಒಂದು ಸಿಂಪಲ್ ಆಕ್ಷನ್ ಪ್ಲಾನ್. ಸ್ಟೆಪ್ 1, ಮೊದಲು ನಾವು ಚರ್ಚೆ ಮಾಡಿದ ಪೋಸ್ಟ್ಗಳಲ್ಲಿ ನಿಮ್ಮ ಕ್ವಾಲಿಫಿಕೇಶನ್ಗೆ ಯಾವುದು ಸರಿ ಹೊಂದುತ್ತೆ ಅಂತ ಚೆಕ್ ಮಾಡ್ಕೊಳ್ಳಿ. ಸ್ಟೆಪ್ 2, ಆ ಪೋಸ್ಟ್ನದು Walk-in ಡೇಟಾ ಅಥವಾ ಅಪ್ಲಿಕೇಶನ್ Last Date, ಅದನ್ನ ಮೊಬೈಲ್ನಲ್ಲೋ ಕ್ಯಾಲೆಂಡರ್ನಲ್ಲೋ ಮಾರ್ಕ್ ಮಾಡಿಟ್ಕೊಳ್ಳಿ. ಸ್ಟೆಪ್ 3, ಇದು ತುಂಬಾನೇ ಮುಖ್ಯ. ಸಂಬಳ ಎಷ್ಟು, ವಯಸ್ಸಿನ ಮಿತಿ ಏನು, ಹೀಗೆ ಪ್ರತಿಯೊಂದು ಡೀಟೇಲ್ಗೂ KRCLನ ಅಫಿಷಿಯಲ್ ನೋಟಿಫಿಕೇಶನ್ PDF ಅನ್ನ ಡೌನ್ಲೋಡ್ ಮಾಡಿ ಪೂರ್ತಿಯಾಗಿ ಓದಿ. ಹಾಗಾದ್ರೆ ಕೊಂಕಣ ರೈಲ್ವೇಲಿ ಒಂದು ಒಳ್ಳೆ ಕೆರಿಯರ್ ಶುರು ಮಾಡೋ ಆಸಕ್ತಿ ಇದೆಯಾ? ನೆನ್ಪಿಡಿ, ಈ ಅವಕಾಶಗಳು ಯಾರಿಗೂ ಕಾಯೋದಿಲ್ಲ. ಸರಿಯಾದ ಸಮಯಕ್ಕೆ ಸರಿಯಾದ ನಿರ್ಧಾರ ತಗೊಳ್ಳೋದು ತುಂಬಾನೇ ಮುಖ್ಯ. ಯೋಚನೆ ಮಾಡಿ, ತಕ್ಷಣ ಆಕ್ಷನ್ ತಗೊಳ್ಳಿ.